ನಮಸ್ತೆ. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಆರೋಗ್ಯಕರವಾದ GasagasePayasa. ಇದಕ್ಕೆ ನಾನು ಗಸಗಸೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೇನೆ. ಅದಾದಮೇಲೆ ಫ್ರೆಶ್ ತೆಂಗಿನ ತುರಿ ಇದನ್ನೊಂದು ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೇನೆ. ಬೆಲ್ಲ ಇದು ಕಾಲರಿಂದ ಅರ್ಧ ಕಪ್ಪು, ನಿಮ್ಮ ನಿಮ್ಮ ಸಿಹಿಗೆ ಅನುಗುಣವಾಗಿ ತಗೋಬೇಕು. ಅದಾದಮೇಲೆ ಒಂದು 8 ಗೋಡಂಬಿ, 8 ಬಾದಾಮಿ. ಇದರ ಬದಲು ಬೇಕಿದ್ದರೆ 1 ಟೇಬಲ್ ಸ್ಪೂನು ಅಕ್ಕಿ ತಗೊಂಡು ಪಾಯಸ ಮಾಡು. ಅದಾದಮೇಲೆ ಒಣದ್ರಾಕ್ಷಿ, ಗೋಡಂಬಿ ಮತ್ತೊಂದು ಸ್ವಲ್ಪ ತುಪ್ಪ. ಮೊದಲಿಗೆ ಈ ಬಾದಾಮಿ ಮತ್ತು ಗೋಡಂಬಿನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಸಣ್ಣ ಉರಿ ಅಥವಾ ಮೀಡಿಯಮ್ ಉರಿಯಲ್ಲಿಟ್ಕೊಂಡು ರೋಸ್ಟ್ ಮಾಡಬೇಕು. ನೀವು ಅಕ್ಕಿ ಹಾಕೋದಾದರೆ ಅದನ್ನು ಕೂಡ ಸಣ್ಣ ಉರಿಯಲ್ಲೇ ರೋಸ್ಟ್ ಮಾಡ್ಕೋಬೇಕು, 1 ಟೇಬಲ್ ಸ್ಪೂನಷ್ಟು. ಅದು ಹಾಕೋದ್ರಿಂದ ಪಾಯಸ ಸ್ವಲ್ಪ ದಪ್ಪ ಆಗ್ತದೆ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ಎತ್ತಿ ತೆಗೆದಿಟ್ಕೋಬೇಕು. ಅದಾದಮೇಲೆ ಗಸಗಸೆನ ಹಾಕ್ಕೊಂಡು ಹುರ್ಕೋಬೇಕು. ಇದು ಬೇಗ ಕರಗಿ ಹೋಗ್ತದೆ, ಜಾಗ್ರತೆಯಲ್ಲಿ ಹುರ್ಕೊಳ್ಳಿ. ಗಸಗಸೆನೂ ಕಲರ್ ಚೇಂಜ್ ಆಯಿತು, ಇಷ್ಟಾದರೆ ಸಾಕು, ತೆಗೆದಿಟ್ಕೊಂಡು ಬಿಡಬೇಕು. ಈಗ ಹುರಿದಿಟ್ಕೊಂಡಿರೋ ಬಾದಾಮಿ, ಗೋಡಂಬಿ ಹಾಗೂ ಗಸಗಸೆ, ಅದಾದಮೇಲೆ ತೆಂಗಿನ ತುರಿ, ಇದಿಷ್ಟನ್ನು ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈಗ ಗೋಡಂಬಿ, ಬಾದಾಮಿ ಹಾಗೂ ತೆಂಗಿನ ತುರಿನ ನೀರು ಹಾಕಿ ರುಬ್ಕೊಂಡಿದ್ದೇನೆ. ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೇನೆ. ಈಗ ನೀರು ಹಾಕಿ ಆ ನೀರನ್ನು ಸೇರಿಸ್ಕೊತಾ ಇದ್ದೇನೆ. ಅದಾದಮೇಲೆ ಬೆಲ್ಲ ಸೇರಿಸ್ತಾ ಇದ್ದೇನೆ. ಇದೆಲ್ಲ ಸೇರಿಸ್ಬಿಟ್ಟು ಕುದಿಸ್ಬೇಕು. ಇದು ಕುದೀತಾ ಕುದೀತಾ ದಪ್ಪ ಆಗ್ತಾ ಬರುತ್ತೆ. ನಿಮಗೆ ಜಾಸ್ತಿ ದಪ್ಪ ಆಯಿತು ಅಂತ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಈ ಸ್ಟೇಜಲ್ಲಿ ನೀವು ರುಚಿ ನೋಡಿ ಬೆಲ್ಲ ಕಮ್ಮಿ ಅಂತ ಅನಿಸಿದರೆ ಬೆಲ್ಲನ್ನು ಎಕ್ಸ್ಟ್ರಾ ಸೇರಿಸ್ಕೋಬೋದು. ಏಲಕ್ಕಿ ಇಷ್ಟ ಇದ್ದರೆ ಏಲಕ್ಕಿನೂ ಪುಡಿ ಮಾಡಿ ಕುದೀತಾ ಇದ್ದಾಗ ಹಾಕ್ಕೊಂಡು ಸೇರಿಸ್ಕೋಬೋದು. ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಹೊಂದ್ಕೊಂಡು ಕುದೀತಾ ಇದೆ. ಇಷ್ಟಾದರೆ ಸರಿ, ಗ್ಯಾಸ್ ಆರಿಸ್ಬೋದು. ಈಗ ಒಗ್ಗರಣೆ ಸೌಟಲ್ಲಿ ತುಪ್ಪ ತೊಗೊಂಡಿದ್ದೇನೆ. ಸಣ್ಣಕ್ಕೆ ಹಚ್ಚಿಕೊಂಡಿರೋ ಗೋಡಂಬಿನ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ಒಣ ದ್ರಾಕ್ಷಿ ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಹುರಿದಿದೆ, ಇಷ್ಟಾದರೆ ಸರಿ. ಇದನ್ನು ಈಗ ಪಾಯಸಕ್ಕೆ ಹಾಕೋಣ. ಹುರಿದಿಟ್ಕೊಂಡಿರೋ ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಪಾಯಸಕ್ಕೆ ಸೇರಿಸ್ತಾ ಇದ್ದೇನೆ.